ನಮ್ಮ ಜೊತೆ ಇವತ್ತು ಆಟೋ ಗಂಗಾಧರ್ ಅವರ ಆಶ್ರಮದಲ್ಲಿ ನಮ್ಮ ಜೊತೆ ಆಟೋ ಗಂಗಾಧರ್ ಅವರು ಇದ್ದಾರೆ. ಅವರ ದಿನನಿತ್ಯ ಯಾವ ರೀತಿ ಆಶ್ರಮ ನಡೆಸ್ತಾರೆ ಒಂದ್ಸಲ ಅವ್ರನ್ನೇ ಕೇಳ್ಕೊಂಬರೋಣ ಬನ್ನಿ. ಸರ್, ಈ ಆಶ್ರಮ ಒಲೆಯಲ್ಲಿ ಅನ್ನ ಬೇಯುತ್ತೆ, 35ರಿಂದ 40 ಜನ ಇದ್ದಾರೆ ಆಶ್ರಮದಲ್ಲಿ. ಯಾವ ರೀತಿ ಮೇಂಟೈನ್ ಮಾಡ್ತಾ ಇದ್ದೀರಾ ಸರ್?
ಸರ್, ನನ್ನ ಫ್ಯಾಮಿಲಿ ಮತ್ತು ನಮ್ಮ ದೇವ್ರ ಮಕ್ಕಳು, ದೇವ್ರ ಮಕ್ಕಳು ಅಂತ ಏನಕ್ಕೆ ಹೇಳ್ತೀವಿ ಅಂದರೆ ಸರ್, ರೋಡಲ್ಲಿರ್ತಕ್ಕಂಥ ದೇವ್ರ ಮಕ್ಕಳನ್ನ ಕರೆತಂದು ಅನಾಥರು, ನಿರ್ಗತಿಕರು, ವೃದ್ಧರು, ಜಾತಿ ಭೇದ ಭಾವ ಇಲ್ಲದೆ ಒಂದು ಸೇವೆಯನ್ನು ಸಲ್ಲಿಸ್ಕೊಂಡು ಹೋಗ್ತಾ ಇದ್ದೀನಿ ಸರ್ ನಮ್ಮ ನೆಲಮಂಗಲ ತಾಲೂಕಲ್ಲಿ. ಸರ್, ಅಷ್ಟು ಜನರಿಗೂ ಕೂಡ ಒಲೆಯಲ್ಲೇ ಅಡುಗೆ ಮಾಡೋದು ಸರ್. ಸರ್, ದಿನನಿತ್ಯ ನಾನು ಸೌದೆಯನ್ನು ಆಟೋದಲ್ಲಿ ತರ್ತಾಯಿದ್ದೀನಿ, ಓಮಿನಿಯಲ್ಲಿ ತರ್ತಾಯಿದ್ದೀನಿ ಸರ್. ಓಮಿನಿ ಯಾವಾಗವಾಗ ರಿಪೇರಿ ಬರ್ತಾ ಇರ್ತದೆ, ಅದರಲ್ಲೇ ತರಕಾರಿ ತರ್ತೀನಿ, ಆಟೋದಲ್ಲೂ ತರಕಾರಿ ತರ್ತೀನಿ, ಮತ್ತು ಆಟೋದಲ್ಲೂ ಬಾಡಿಗೆ ಹೊಡಿತೀನಿ ಸರ್ ನಾನು. ಯಾಕೆಂದರೆ ಇಷ್ಟು ಜನರನ್ನು ಸಾಕಬೇಕಲ್ಲ ಸರ್, ಒಂದು ನಮ್ಮ ಕೈಯಲ್ಲಾಗಿದ್ದು ನಮ್ಮ ತಂದೆ ತಾಯಿ ನೆನಪಿಗೆ ಸರ್. ಸರ್, ನಮ್ಮ ತಂದೆ ಇದೇ ರೀತಿ ಸರ್ ಹೋದರು, ಹೋದೆಯವರು ಬರಲೇ ಇಲ್ಲ ಸರ್. ನನ್ನ ತಂದೆದು ಕೂಡ ಒಂದು ಫೋಟೋ ಇಲ್ಲ ಸರ್. 25 ಫ್ಯಾಮಿಲಿ ಒಂದು ಮಾಡಿದ್ದೀನಿ ಸರ್ ಇದುವರೆಗೂ ಸರ್. ನಾನು ಆಶ್ರಮ ಮಾಡ್ದಂಗೆ 9 ಬಾಡಿ ಡಿಸ್ಪೋಸ್ ಮಾಡಿದ್ದೀನಿ ನಮ್ಮ ಪೊಲೀಸರ ಸಮ್ಮುಖದಲ್ಲಿ. ಯಾಕೆಂದರೆ ಇಲ್ಲಿರೋರಿಗೆ ಕೇಳಿದ್ರು ಕೂಡ ಹೇಳ್ತಾರೆ ಸರ್. ಅಷ್ಟು ಕಷ್ಟದಲ್ಲಿ ನಡ್ಸಕ್ಕಂಥ ಒಂದು ಆಶ್ರಮ ಸರ್. ಅಷ್ಟು ಜನರಿಗೆ ಅಡುಗೆಯಲ್ಲಿ ಒಲೆಯಲ್ಲಿ ಮಾಡಲೇಬೇಕಾ ಸರ್. ಯಾಕಂದರೆ ಕಾಸಿಲ್ಲ ನನ್ನ ಹತ್ರ. ಕಾಸಿದ್ದಿದ್ರೆ ಸರ್ ಗ್ಯಾಸ್ ತರ್ಬೋದು, ಪ್ರತಿಯೊಂದು ಮಾಡ್ಬೋದು ಸರ್. ಅಷ್ಟು ಕಷ್ಟದಲ್ಲಿ ನಡೆಸ್ತಾ ಇದ್ದೀನಿ ಸರ್ ಆಟೋ ಓಡಿಸಿ ಸರ್. ಇದು ಮುಂಚೆ ಆಶ್ರಮ ಇತ್ತು, ಅವ್ರ ಕೈಯಲ್ಲಿ ನಡ್ಸೋಕ್ಕಾಗದೆ ನನಗೆ ಬಾಡಿಗೆ ಕೊಟ್ಟರು. ನಾನು ಇಲ್ಲಿ ಬಂದ ನಂತರ ಇಲ್ಲಿ ಅಕ್ಕಪಕ್ಕ ಗ್ರಾಮದವರು ಎಲ್ಲ ಹೇಳಿದ್ರು, ಇದಕ್ಕೆ ಬಾಡಿಗೆ ಕಟ್ತಿದ್ಯಾ, ಆಶ್ರಮ ಅಂತ ಕಟ್ಟಿಸಿದ್ದು ಅಂತ ಹೇಳಿದ್ರು. ಅದಕ್ಕೆ ಅದೆಲ್ಲ ನನಗೆ ಗೊತ್ತಿಲ್ಲ ಅಣ್ಣ. ಅಪ್ಪಾಜಿಯವರು ನನಗೆ ಬಾಡಿಗೆ ಕೊಟ್ಟರು, 6,000 ಬಾಡಿಗೆ, 30,000 ಅಡ್ವಾನ್ಸು ಅಂತ ಹೇಳಿ ಮಾತಾಡಿ ಅಗ್ರಿಮೆಂಟ್ ಮಾಡಿಸ್ಕೊಂಡು ನಾನು ನಡ್ಸ್ಕೊಂಡು ಹೋಗ್ತಾಯಿದ್ದೆ. ಒಂದಿನ ಬಂದರು, ಬಂದು ಹೇಳಿದ್ರು, ಈ ಥರ ಖಾಲಿ ಮಾಡಿಕೊಡ್ಬೇಕಪ್ಪ ನೀನು, ಹೆಂಗೆ ಬಂದು ಆ ಥರ ಖಾಲಿ ಮಾಡ್ಕೊಡ್ಬೇಕಂದ್ರು. ಈಗಂತೂ ತುಂಬ ಕಷ್ಟದಲ್ಲಿದ್ದೀನಿ ಸರ್. ಇಷ್ಟು ಜನರನ್ನ ಸರ್ ಎಲ್ಲಿ ಕರ್ಕೊಂಡೋಗ್ಲಿ ಸರ್ ನಾನು? ಯಾಕೆಂದರೆ ನನ್ನ ಮಂಗಲ ತಾಲೂಕಲ್ಲಿ ಯಾರೂ ಈ ಥರ ಸೇವೆ ಮಾಡ್ತಾಯಿಲ್ಲ ಸರ್. ನಾನು ಮಾಡ್ತಾಯಿದ್ದೀನಿ ಸರ್. ನನ್ನ ಹೆಮ್ಮೆಯಿಂದ ಹೇಳ್ಕೊತೀನಿ ಸರ್. ನನ್ನ ಆಟೋ ಡ್ರೈವರ್ ಸ್ನೇಹಿತರು ಕೂಡ ಬರ್ತಾರೆ ಸರ್ ವೀಡಿಯೋ ಮಾಡೋಕ್ಕೆ ನನಗೆ. ಯಾಕೆ ಅಂದರೆ ಕ್ಯಾಮ್ರಾಮ್ಯಾನ್ ಮಾಡು, ಕ್ಯಾಮ್ರಾ ಹಿಡಿಯೋಕ್ಕೂ ಒಬ್ಬರಿಲ್ಲ. ಅವ್ರಿವ್ರನ್ನ ಆಟೋ ಡ್ರೈವರ್ಗಳನ್ನ ನನ್ನ ಸ್ನೇಹಿತರನ್ನ ಕರ್ಕೊತೀನಿ. ಯಾಕೆಂದರೆ ಸರ್, ಕೆಲವೊಂದು ವೀಡಿಯೋಗಳಲ್ಲಿ ನನ್ನ ಮಗನೂ ವೀಡಿಯೋ ಮಾಡ್ತಾನೆ ಸರ್. ಆ ಥರ ಕಷ್ಟದಲ್ಲಿ ಒಂದು ಸೇವೆನ ಸಲ್ಲಿಸ್ಕೊಂಡು, ಯಾಕೆಂದರೆ ಪಬ್ಲಿಸಿಟಿಗೆ ಅನ್ಕೊತಾರೆ ಎಷ್ಟೋ ಜನ. ನಾನು ಪಬ್ಲಿಸಿಟಿಗೆ ಮಾಡ್ತಾಯಿಲ್ಲ. ನನ್ನ ತಂದೆ ಸಿಗಲಿಲ್ಲ, ಮಿಕ್ದವ್ರಿಗಾದರೂ ಅವರ ತಂದೆ ತಾಯಿಂದಿರು ಸಿಗಲಿ. ನನ್ನ ತಾಯಿ ಸರ್ ಹೋಟ್ಲಲ್ಲಿ ಕೆಲಸ ಮಾಡ್ತೀವಿ ಸರ್, KBD ಹತ್ರ. ನಾನು ಅದೇ KBD ಟೋಲಲ್ಲಿ ಚಿಪ್ಸು ಪೇಪರ್ ವ್ಯಾಪಾರ ಮಾಡ್ತಕ್ಕಂಥ ಒಂದು ಸಣ್ಣ ಬಡ ಕುಟುಂಬದಿಂದ ಬಂದವನು ಸರ್ ನಾನು. ಸರ್ ನೋಡಿ, ಈ ಥರ ವಯಸ್ಸಾದವರು, ವೃದ್ಧರು, ಅನಾಥರು, ನಿರ್ಗತಿಕರನ್ನ, ರೋಡಲ್ಲಿರ್ತಕ್ಕಂಥ ಜನರನ್ನು ನಾನು ಪೊಲೀಸವ್ರ ಸಮ್ಮುಖದಲ್ಲಿ ಅಥವಾ ಗ್ರಾಮಸ್ಥರ ಸಮ್ಮುಖದಲ್ಲಿ ಅಥವಾ ನಾನೇ ಸ್ವಇಚ್ಛೆಯಿಂದ ಕರ್ಕೊಂಬಂದು ಇಷ್ಟು ಜನ ಆಗಿದ್ದಾರೆ ನೋಡಿ ಸರ್. ನಮ್ಮ ಇದು ಬಿಲ್ಡಿಂಗ್ ಬಾಡಿಗೆ ಸರ್, ಇದು ಕೂಡ ಖಾಲಿ ಮಾಡಬೇಕು ಅಂತ ಹೇಳಿದ್ದಾರೆ ಓನರು. ಅವ್ರ ಹತ್ರನೂ ಟೈಮ್ ಕೇಳಿದ್ದೀನಿ ಸರ್, 5 ತಿಂಗಳು 6 ತಿಂಗಳು ಟೈಮ್ ಕೇಳಿದ್ದೀನಿ ಸರ್. ನೋಡಿ ಸರ್, ಅಲ್ಲಿ ಹೆಣ್ಮಕ್ಳಿದ್ದಾರೆ ನೋಡಿ ಸರ್. ಯಾಕೆಂದರೆ ನಾನು ಮಾಡ್ತಕ್ಕಂಥ ಒಂದು ಉದ್ದೇಶ ಪೇಮೆಂಟ್ ಆಶ್ರಮ ಅಲ್ಲ ಸರ್ ಇದು. ಈ ರೋಡಲ್ಲಿರ್ತಕ್ಕಂಥ ಜನರನ್ನು ಕರ್ಕೊಂಬಂದು ನೋಡಿ, ಈ ತಾಯಿ ಕೂಡ ಪಾಪ ಪಾರ್ವತಿ ಅಂತ ನೋಡಿ, ಆ ತಾಯಿ ಕಣ್ಣು ಕಾಣಲ್ಲ, ಹ್ಯಾಂಡಿಕ್ಯಾಪು. ನೋಡಿ, ಆ ತಾಯಿಗೆ 4 ತಿಂಗಳು ಸರ್ ನನ್ನ ನೋಡಿರಲಿಲ್ಲ. ಆ ತಾಯಿಗೆ ನಾನೇ ಕಣ್ಣು ಬರೆಸ್ದೆ ಸರ್, ಆಪ್ರೇಷನ್ ಮಾಡಿಸ್ದೆ ದೇವ್ರ ಮಕ್ಕಳಿಗೆ. ಅಂದರೆ ಆ ತಾಯಿಗೆ ಕಣ್ಣು ಬಂದರೆ ಆ ತಾಯಿ ಕೆಲಸ ಆದರೂ ಮಾಡ್ಕೊತದಲ್ವ ಸರ್. ಇಂಥವ್ರ ಸೇವೆನ ಸಲ್ಲಿಸ್ತಾ ಇದ್ದೀನಿ. ನೋಡಿ, ಆ ತಾಯಿ ರೋಡಲ್ಲಿ ಪಿಡಿಸ್ಬಂದು ಬಿದ್ದಿದ್ರು. ನಮ್ಮ ಅಣ್ಣನವರು ಅರುಣ್ ಕುಮಾರ್ ಅಣ್ಣೋರು ಕಳಿಸ್ಕೊಟ್ರು ಸ್ಟೇಷನ್ ಲೆಟ್ರ್ ಮಾಡಿಸಿ. ನೋಡಿ ಸರ್, ಆ ತಾಯಿ ನಮ್ಮ PSI madam ಅವರು ಗ್ರಾಮಾಂತರ ಸ್ಟೇಷನಲ್ಲಿ ಗ್ರಾಮಗಳಲ್ಲಿ ನೈಟ್ 12 ಗಂಟೆ ರಾತ್ರಿಯಲ್ಲಿ ತಿರುಗಾಡ್ತಿದ್ರು ಸರ್. ಸ್ವಂತ ತಾಯಿಗೆ ವಿಡಿಯೋ ತಲುಪಿದೆ, ಆ ಪೊಲೀಸವ್ರಿಗೂ ತಲುಪಿದೆ ವಿಡಿಯೋ, ಆ ಊರಿನ ಹಾಸನಾಗೆ ತಲುಪಿದೆ ವಿಡಿಯೋ. ಆದರೆ ಫ್ಯಾಮಿಲಿ ಬಂದು ಕರ್ಕೊಂಡು ಹೋಗ್ತಾ ಇಲ್ಲ ಸರ್. ಇಂಥವ್ರನ್ನ ಸೇವೆ ಸಲ್ಲಿಸ್ತಾ ಇದ್ದೀನಿ. ಖಾಲಿ ಮಾಡಿ ಅಂದರೆ ಎಲ್ಲಿಗೆ ಹೋಗಲಿ ಸರ್ ನಾನು? ತುಂಬ ಕಷ್ಟದಲ್ಲಿ ಒಂದು ಮಾಡ್ತಕ್ಕಂಥ ಒಂದು ಸಣ್ಣ ಆಶ್ರಮ ಸರ್ ಇದು. ನೋಡಿ, ಅದಕ್ಕೆ ನಾನು ನಮ್ಮ ನೆಲಮಂಗಲ ತಾಲೂಕಿನ ಅಣ್ಣ ತಮ್ಮಂದಿರು ಮತ್ತು ನಮ್ಮ ಕರ್ನಾಟಕ ಜನರು, ನಾನು ತುಂಬ ಕಷ್ಟದಲ್ಲಿ ಮಾಡ್ತಕ್ಕಂಥ ಒಂದು ಒಬ್ಬ ಆಟೋ ಡ್ರೈವರು ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ತುಂಬ ಕಷ್ಟದಲ್ಲಿದ್ದೀನಿ, ದಿನನಿತ್ಯ ಆಟೋ ಓಡಿಸ್ಬೇಕು, ಇಂಥವ್ರನ್ನ ನೋಡಿ ನಾನು ನೋಡ್ಕೊಂಡು ಹೋಗ್ಬೇಕು. 35 ಜನ ಇದ್ದಾರೆ. ಈ ಬಿಲ್ಡಿಂಗು ಬಾಡಿಗೆ ಪಡೆದಿದ್ದೀನಿ. ಯಾಕಂದರೆ ಸರ್, ಒಲೆಯಲ್ಲಿ ನಾನು ಅಡುಗೆ ಮಾಡೋದು ನೋಡಿದ್ರಿ ತುಂಬ ಕಷ್ಟ ಸರ್. ನಾನು ನಡ್ಸ್ಕೊಂಡು ಹೋಗ್ತಾಯಿದ್ದೀನಿ. ನಮ್ಮ ಫ್ಯಾಮಿಲಿ ಇಲ್ಲೇ ಇದ್ದಾರೆ. ನನ್ನ ಮಕ್ಕಳಿಗೂ ಸರ್ ಸರ್ಕಾರಿ ಶಾಲೆಗೆ ಇಲ್ಲೇ ಪಕ್ಕದಲ್ಲಿ ಅದೇ ಗ್ರಾಮದಲ್ಲಿ ಸೇರಿಸಿದ್ದೀನಿ, ಸರ್ಕಾರಿ ಶಾಲೆ ಉಳಿಸ್ಬೇಕು ಅಂತ. ಯಾಕಂದರೆ ನಾನು ಒಂದು ಸರ್ಕಾರಿ ಶಾಲೆಯಲ್ಲಿ ಓದಿದ್ದು. ಈಗ ನಾನು ಖಾಲಿ ಮಾಡಬೇಕು, ಎಲ್ಲಿಗೆ ಹೋಗೋದು, ಏನು ಮಾಡೋದು? DC, AC, taluk office, panchayat, MLA ಪ್ರತಿಯೊಬ್ಬರಿಗೂ ಲೆಟ್ರ್ ಕೊಟ್ಟಿದ್ದೀನಿ ಸರ್. ಯಾರು ಏನು ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಯಾಕೆಂದರೆ ಆಶ್ರಮದ ಹೆಸರಲ್ಲಿ ಎಷ್ಟೋ ಜನ ಬೋಕಸ್ ಮಾಡ್ತಾರೆ. ಆ ಥರ ನಾನು ಮಾಡ್ತಾಯಿಲ್ಲ ಸರ್. ಇಲ್ಲೇ ನೋಡ್ತಾ ಇದ್ದೀರಲ್ಲ ಸರ್, ನಿಮ್ಮ ಕಣ್ಮುಂದೆ ನೋಡಿ ಸರ್. ನೋಡಿ, ದಿನನಿತ್ಯ ಇದೇ ರೀತಿ ಸರ್ ನಮ್ಮ ಆಶ್ರಮದಲ್ಲಿ ಇಲ್ಲೇ ಸರ್, ಇಲ್ಲೇ ಚಾಪೆ ಎತ್ತೋದು, ಕಸ ಗುಡಿಸೋದು, ಇಲ್ಲೇ ಕುತ್ಕೊಳ್ಳೋದು, ಲೈನಿಗೆ ಊಟ ಮಾಡೋದು ಸರ್. ಆ ನಂತರ ಊಟ ಆದ ನಂತರ ಕೈ ತೊಳೆಯೋದು ಇಲ್ಲೇ. ನೋಡಿ ಸರ್, ಬಾತ್ರೂಮು, ಅದೊಂದು ಬಾತ್ರೂಮ್ ಇದೆ, ಇದು ಸಣ್ಣದ ಮನೆ ಇದೆ, ಮೇಲ್ಗಡೆ ಒಂದು ಬಚ್ಚಲ ಮನೆ ಇದೆ ಸರ್. ಈ ತಾಯಿ ಕೂಡ ಹಾಸನ, ಈ ತಾಯಿ ಯಾರೂ ಇಲ್ಲ ಅಂತ ಬಂದರು. ನೋಡಿ, ಇಲ್ಲಿ ಬಂದ ಮೇಲೆ ಎಲ್ಲ ನಿಜ ಹೇಳಿದ್ರು. ಅಲ್ಲಿ ಡೂಪ್ಲಿಕೇಟ್ ಹೆಸರು ಹೇಳಿದರು ಪೊಲೀಸ್ ಸ್ಟೇಷನಲ್ಲಿ. ಅಮ್ಮ, ಡೂಪ್ಲಿಕೇಟ್ ಹೆಸರು ಹೇಳಿದ್ದಲ್ಲ, ಏನು ಹೆಸರು?
ಯಾರು?
ಸರೋಜ. ನೀನು ಹೇಳಿದ್ದು ಸರೋಜ ತಾನೇ?
ಹ್ಞೂ.
ಈಗ ಒಂದು ಒರಿಜಿನಲ್ ಹೆಸರೇನಮ್ಮ?
ಕಮಲಮ್ಮ.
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 ಈಗ ಹೆಂಗೆ ನೋಡ್ಕೊತಾ ಇದ್ದೀನಮ್ಮ ನಿನ್ನ?
ಅಯ್ಯೋ, ಚೆನ್ನಾಗಿ ನೋಡ್ಕೊತಾ ಇದೀಯ ಕಣಪ್ಪ. ಅಯ್ಯೋ.
ಇದು ಅಮ್ಮ ಈಗ ಖಾಲಿ ಮಾಡಕ್ಕೆ ಹೇಳಿದ್ದಾರೆ, ಎಲ್ಲಿಗೋಗೋಣಮ್ಮ?
ಹಾಂ. ಅಯ್ಯೋ, ಏನು ಹೇಳಲಪ್ಪ ನಾನು, ಎಲ್ಲಾರ ಒಂದು ದೇವರು ಕೊಡಿಸ್ಬೇಕಲ್ಲಪ್ಪ.
ಅದಕ್ಕೆ ದೇವ್ರ ಹತ್ರ ಬೇಡ್ತಾ ಇದ್ದೀವಿ, ದೇವರು ಕಣ್ಬಿಟ್ಟು ನೋಡ್ತಾ ಇಲ್ಲ.
ಹಾಂ. ಹ್ಞೂ, ದೇವ್ರು ಕೊಡಿಸ್ಬೇಕಲ್ಲಪ್ಪ ಎಲ್ಲಾರವ.
ನೋಡಿ ಸರ್, ಈ ತಾಯಿಗೆ ಸರ್ ಮಾತು ಬರಲ್ಲ ಸರ್, ಯಾವ ಊರಂತ ಎಲ್ಲಿ ಕಳಿಸ್ಲಿ, ಎಲ್ಲಿ ಕರ್ಕೊಂಡೋಗಿ ಬಿಡಲಿ ಅಂತ ಯೋಚನೆ ಮಾಡ್ತೀನಿ. ತಾಯಿಗೆ ಮಾತು ಬರಲ್ಲ, ಶುಗರ್ ಅಯ್ಯೆ. ಆ ತಾಯಿಗೂ ಹೇಳಿದ್ನಲ್ಲ ಶುಗರ್ ಅಯ್ಯೆ, ಈಗ ಮಾತಾಡಿದ್ನಲ್ಲ ಸರ್ ಅವ್ರಿಗೂ. ನೋಡಿ ಪಾಪ ಎಲ್ಲಿ ಕರ್ಕೊಂಡೋಗ ಸರ್. ಈ ತಾಯಿ ಸಿಕ್ಕಿದಾಗ ಈ ಥರ ಇರಲಿಲ್ಲ ಸರ್, ಫುಲ್ಲು ವಿಚಿತ್ರವಾಗಿದ್ದರು. ನೋಡಿ ಈ ಥರ ಸೇವೆ ಹಲವಾರು ಜನ ಇದ್ದಾರೆ ಸರ್. ನನ್ನ ತುಂಬ ವಯಸ್ಸಾದವರು ನೋಡ್ತಾ ಇರ್ಬೋದು ನೀವು, ತುಂಬ ವಯಸ್ಸಾಗಿರೋರು ಇದ್ದಾರೆ. ಯಜಮಾನ್ರೇ, ನೀವು ನನಗೆ ಸಿಕ್ಕಿದಾಗ ಹೇಗಿದ್ರಿ? ನನಗೆ ಸಿಕ್ಕಿದಾಗ ನೀವು ಹೇಗಿದ್ರಿ?
ದಾಡಿ ಬಿಟ್ಕೊಂಡು ಒಂಥರ ರಸಾಯಿ ಥರ ಇದ್ದೆ ಸರ್.
ಇವಾಗ ಇಲ್ಲಿ ಹೇಗಿದ್ದೀರಾ?
ಈಗ ಆರಾಮಾಗಿದ್ದೀವಿ.
ಊಟ ತಿಂಡಿ ಕೊಡ್ತಾವ್ರಾ?
ಹಾಂ, ಕೊಡ್ತಾವೆ.
ನಮ್ಮ ಮನೆಯವ್ರು ಕೊಡ್ತಾವ್ರಾ ವೈಫು?
ಹಾಂ, ಕೊಡ್ತಾವೆ.
ಹಾಂ, ಚೆನ್ನಾಗಿದ್ದೀರಾ?
ಆರಾಮಿದ್ದೀವಿ, ಚೆನ್ನಾಗಿ.
ಮನೆಗೆ ಹೋಗಲ್ವ, ಊರಿಗೆ ಹೋಗಲ್ವ? ನಿಮ್ಮ ಫ್ಯಾಮಿಲಿ ಯಾರೂ ಇಲ್ವಾ?
ಊರಿಗೆ ಸ್ವಲ್ಪ ದಿವಸ ಬಿಟ್ಕೊಂಡು ಹೋಗ್ತೀವಿ ಕಡೆ.
ಸ್ವಲ್ಪ ದಿನ ಬಿಟ್ಕೊಂಡು ಹೋಗ್ತೀರಾ?
ಹಾಂ.
ನೋಡಿ ಅವರು ಒಬ್ಬೊಬ್ಬರು ಒಂದೊಂದು ಥರ ಮಾತಾಡ್ತಾ ಇರ್ತಾರೆ ಸರ್, ಮಾನಸಿಕ. ಇವರು ಅಷ್ಟೇ ನೋಡಿ, ಇವರು ಹೊಸಳ್ಳಿ ಹೊಸಳ್ಳಿ ಅಂತ ಇರ್ತಾರೆ ಯಾವಾಗಲೂ ಹಿಂಗೆ ಮಾನಸಿಕ. ತುಂಬ ಜನ ಇದ್ದಾರೆ ಸರ್ ನಮ್ಮ ಹತ್ರ. ನೋಡಿ, ಯಾಕೆಂದರೆ ರೋಡಲ್ಲಿರ್ತಕ್ಕಂಥ ಎಲ್ಲ ಫ್ಯಾಮಿಲಿ ಈ ಪ್ರತಿಯೊಬ್ಬರದ್ದು ನಾನು ವೀಡಿಯೋ ಬಿಡ್ತಾ ಇರ್ತೀನಿ ಸರ್, ರೀಲ್ಸು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಯೂಟ್ಯೂಬಲ್ಲೆಲ್ಲ ಬಿಡ್ತಾ ಇರ್ತೀನಿ ಸರ್. ಯಾಕೆಂದರೆ ಸರ್ ಹೋದ ವರ್ಷ 2024ರಲ್ಲಿ 9 ಬಾಡಿ ಡೆತ್ ಆಗಿದೆ ಸರ್ ಇದೇ ಪ್ಲೇಸಲ್ಲಿ ಸರ್. 25 ಫ್ಯಾಮಿಲಿ ಸರ್ ಒಂದು ಮಾಡಿದ್ದೀನಿ ಸರ್ ನಾನು. ಈ ಥರ ಒಂದು ಸೇವೆ ಸಲ್ಲಿಸ್ಕೊಂಡು ಹೋಗ್ತಾ ಇದ್ದೀನಿ ನಮ್ಮ ನೆಲಮಂಗಲ ತಾಲೂಕಲ್ಲಿ. ನಮ್ಮ MLA ಅವರಿಗೆ, ಎನ್ ಶ್ರೀನಿವಾಸ್ ಸರ್ ಅವ್ರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ನನಗೊಂದು ಸ್ವಲ್ಪ ಜಾಗ ಕೊಡಿಸಿ, 5 ಕುಂಟೆನೋ 10 ಕುಂಟೆನೋ ಎಲ್ಲಾದರೂ. ನಿಮಗೂ ಕೂಡ ಅರ್ಜಿ ಕೊಟ್ಟಿದ್ದೀನಿ, ಏನು ಮಾಡ್ತೀರಾ? ಇಂಥ ಬಡವ್ರಿಗಾಗಿ ನಾನು ಕೇಳ್ತಾಯಿದ್ದೀನಿ. ಕೇಳಿದ್ದಕ್ಕೆ ಇಡೋ ಬಡವ್ರಿಗೆ ಜಾಗ ಇಲ್ಲ ಅಂತ ಹೇಳಿದ್ರಿ, ಏನು ಮಾಡೋಣ ನೋಡಿ ಸರ್. ಈಗ ಬೀದಿಗೆ ಹೋಗ್ಬೇಕಾಗುತ್ತೆ, ಇಲ್ಲ ನಿಮ್ಮ ಮನೆ ಬಾಗಿಲಿಗೆ ಬರಬೇಕಾಗುತ್ತೆ, ಎಲ್ಲಿ ಮಲಿಕೊಳ್ಳೋಣ, ಏನು ಮಾಡೋಣ? ನನಗೆ ತುಂಬ ದುಃಖದಲ್ಲಿ ಇರ್ತಕ್ಕಂಥ ಒಂದು ಸಾರ್, ತುಂಬ ನೋವಿದೆ ಸರ್, ಯಾರಿಗೆ ಹೇಳೋಣ ಸರ್. ಪ್ರತಿದಿನ ಸರ್ ಇಲ್ಲೇ ಬಾತ್ರೂಮ್ ಮಾಡ್ತಾರೆ, ಇಲ್ಲೇ ಚಡ್ಡಿ ಗುಚ್ಚಿ ಸರ್, ಪ್ರತಿದಿನ ಕ್ಲೀನ್ ಮಾಡ್ಬೇಕು ಸರ್. 3 ಜನಕ್ಕೆ ಸರ್. ನೋಡಿ, ನನಗೆ ಭೇದ ಭಾವ ಇಲ್ಲ ಸರ್, ಹಿಂದೂ ಮುಸ್ಲಿಮ್ಸ್ ಭೇದ ಭಾವ ಇಲ್ಲ. ಏನು ಹೇಳಿ, ನನಗೆಲ್ಲ ಜಾತಿನೂ ಒಂದೇ. ಇಲ್ಲಿ ನಾನಾ ಥರ ಸರ್, ಹಿಂದೂ ಮುಸ್ಲಿಮ್ಸ್ ಕ್ರಿಶ್ಚಿಯನ್ಸ್ ಅಂತ ಹಿಡಿದು ಎಲ್ಲರೂ ಇದ್ದಾರೆ ಸರ್. 35 ಜನ ಇದ್ದಾರೆ ಸರ್. ಅಂಥವ್ರನ್ನ ಸೇವೆನ ಸಲ್ಲಿಸ್ತಾ ಇದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ ಕರ್ನಾಟಕ ಜನರು, ಅಣ್ಣ ತಮ್ಮಂದಿರು, ನೆಲಮಂಗಲ ತಾಲೂಕಿನ ಅಣ್ಣ ತಮ್ಮಂದಿರು. ನೋಡಿ ಸರ್, ಈ ತಾತಂಗೆ ಸರ್ ದಿನನಿತ್ಯ ಪಿಡ್ಸ್ ಮಾತ್ರೆ ಕೊಡ್ಬೇಕು ಸರ್. ಪಿಡ್ಸ್ ಮಾತ್ರೆ ಕೊಟ್ರೇ ಪಿಡ್ಸ್ ಬರ್ಲಿಂಗೆ ನಿಂತ್ಕೊಳ್ಳೋದು. 60 mg sir ಮಾತ್ರೆ ಕೊಡಬೇಕು ಅವ್ರಿಗೂ ಸರ್. ರಾತ್ರಿ ಕರ್ಕೊಂಬಂದೆ ಸರ್, ಅವ್ರ ಹತ್ರನೇ ಮಾತಾಡ್ಸೋಣ ಬನ್ನಿ. ಅಣ್ಣ, ನೀನು
ಹ್ಞೂ.
ಹೆಂಗಿದ್ದೆ ನೀನು ಸಿಕ್ಕಿದಾಗ?
ಸಿಕ್ಕಿದಾಗ ಏನು ಪ್ರಜ್ಞೆ ಇದ್ದಿರ್ಕಿಲ್ಲ ಸರ್.
ಹಾಂ,
ಏನೂ ಪ್ರಜ್ಞೆ ಇದ್ದಿರ್ಕಿಲ್ಲ. ಅವ್ನಿಗೆ ಗ್ಲುಕೋಶನ್ ಹಾಕಿದ್ರಲ್ಲ, ಅವಾಗ ಒಂದು ಸ್ವಲ್ಪ ಮಾತಾಡ್ತಾಯಿದ್ದೆ.
ಯಾವ ಥರ ಬಿದ್ದಿದ್ರಪ್ಪ ನೀವು?
ಒಂಥರ ಸತ್ತಿರ ಅಂತೇಳಿ ಬಿದ್ದಿದ್ದೀನಿ ಬಿಡಿ.
ನಾನು ನಿಮ್ಮನ್ನು ಈ ಥರ ಎಬ್ಬರಿಸ್ತಾ ಇದ್ದೀನಿ, ಎದ್ದೊಳ್ತಾ ಇಲ್ಲ, ಜ್ಞಾನ ಇಲ್ಲ.
ಹಾಂ ಹಾಂ ಸರ್.
ಅಲ್ಲಿರೋರು ನೋಡಿ ನನಗೆ ಕಾಲ್ ಮಾಡಿದ್ರು.
ಹಾಂ ಸರ್.
ನನಗೆ ಕಾಲ್ ಮಾಡಿ ಸರ್, ನಾನು 112 ಪೊಲೀಸವ್ರಿಗೆ ಕಾಲ್ ಮಾಡಿ ಆನಂತರ ಅಲ್ಲಿ ಕರೆಸ್ಕೊಂಡು ಮತ್ತೆ 108 ಆಂಬುಲೆನ್ಸ್ಗೆ ಸರ್ ಇಮಿಡಿಯೇಟ್ಲಿ ಕರ್ಕೊಂಡೋದೆ ಸರ್. ನನ್ನ ಹತ್ರ ಒಂದು ಆಂಬುಲೆನ್ಸು ಕೂಡ ಇಲ್ಲ ಸರ್, ಏನು ಮಾಡೋಣ ಸರ್? ನನ್ನ ಗಾಡಿಯಲ್ಲಿ ಓಮಿನಿಯಲ್ಲಿ ತರಕಾರಿ ಇದ್ವು ಅವತ್ತು.
ಹಾಂ ಸರ್.
ಅದಕ್ಕೆ ಸರ್ ಕರ್ಕೊಂಡೋಗಿ ಆಸ್ಪತ್ರೆಗೆ ಕರ್ಕೊಂಡೋಗಿ ಸೇರಿಸ್ದೆ, ಹುಷಾರಾದರು. ಇವಾಗ ಹೇಗಿದ್ದೀರಾ
ಹಾಂ ಸ್ವಲ್ಪ ಪರವಾಗಿಲ್ಲ ಸರ್.
ಇವಾಗ? ನೋಡಿ ಸರ್, ಇನ್ನೂ ಕೈಗೆ ಇನ್ನೂ ಸರ್ ಕೆಲವರು ನೋಡ್ತಾ ಇರೋರು ಸುಳ್ಳು ಅನ್ಕೋತಾರೆ ಸರ್.
ಹಾಂ.
ನೋಡಿ, ಇನ್ನೂ ಇದು ಕೂಡ ತೆಗ್ಸಿಲ್ಲ, ನೀಡ್ಲು ಹಾಸ್ಪಿಟಲ್ ಹಾಕ್ಸಿದ್ದು. ನೋಡಿ ಈ ಥರ ಸರ್ ನಮ್ಮ ಸೇವೆ. ಯಾಕಂದರೆ ನೋಡಿ ಈ ಹುಡುಗನೂ ಅಷ್ಟೇ, ಯಾವ ಊರು ಏನು ಎತ್ತಂತ ಹೇಳಲ್ಲ ಸರ್. ಏನು ಹೆಸರು?
ವಿನಯ್.
ವಿನಯ್. ಯಾವ ಊರು?
ಇದೇನಿದು ಕರೆಂಟು?
ಮಾತಾಡು ಆಯಿತು. ಯಾವ ಊರು?
ಅರಿವು.
ಬಿಡೋದು ಅರಿವು.
ಹಾಂ.
ನೋಡಿ ಈ ಹುಡುಗ ಮಾನಸಿಕ ಸರ್, ಎಲ್ಲಿಗೆ ಕಳಿಸ್ಲಿ? ರೋಡಿಗೆ ಬಿಟ್ಟರೆ ಮತ್ತೆ ಫುಟ್ಪಾತಲ್ಲಿ ತಿರುಗಾಡ್ತಿರ್ತಾರೆ, ಹಿಮಾಲ ಹಾಕೊಂಡು ಅದು ಇದು ಹಾಕೊಂಡು, ಮತ್ತೆ ಪಬ್ಲಿಕ್ ನಮಗೆ ಕರೆ ಮಾಡ್ತಾರೆ. ನೋಡಿ ಬಂದ್ಬಿಟ್ಟವನೆ, ಒಂದು ರಕ್ಷಣೆ ಮಾಡಿ ಹೀಗೆ ಸ್ನಾನ ಗೀನ ಎಲ್ಲ ಮಾಡಿಸಿ ನೀಟಾಗಿ ನನ್ನ ಜೊತೆ ಇಟ್ಕೊಂಡಿದ್ದೀನಿ ಸರ್. ಸೇವೆನ ಸಲ್ಲಿಸ್ತಾ ಇದ್ದೀನಿ. ಇವ್ರ ಫ್ಯಾಮಿಲಿ ಬಂದರೆ ಇವ್ರ ಆಧಾರ್ ಕಾರ್ಡ್ ಕೇಳ್ತೀನಿ, ಕೇಳ್ಬಿಟ್ಟು ನಮ್ಮ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿ ಅಲ್ಲಿ ಜೊತೆಯಲ್ಲಿ ಫೋಟೋ ಹೊಡೆದು ಒಂದು ವೀಡಿಯೋ ಮಾಡ್ಕೊಂಡು ಕಳಿಸ್ಕೊಡ್ತೀನಿ ಸರ್. ಈ ಥರ ನನ್ನ ಸೇವೆ. ನೋಡಿ ಸರ್, ಇನ್ನೊಂದು ತಾತ ಇದೆ, ನಮ್ಮ ಕನ್ನಡ ತಾತ. ತಾತ, ಏನು ನಿಮ್ಮ ಹೆಸರು?
ರಾಮಚಂದ್ರ.
ಹೇಗೆ ನೋಡ್ಕೊತಾ ಇದ್ದೀನಿ?
ಚೆಂದಾಗಿ ನೋಡ್ತೀರಿ ನೀವು.
ನಿಮಗೆ ಎಷ್ಟು ವಯಸ್ಸು?
73.
73. ಇವಾಗ ಚೆನ್ನಾಗಿದ್ದೀರಾ?
ಚೆಂದಾಗಿದ್ದೀನಿ.
ನೋಡಿ ಸರ್, ಇಂಥರ ಸೇವೆ ಸಲ್ಲಿಸ್ತಾ ಇದ್ದೀನಿ. ಯಾಕೆಂದರೆ 73 ವರ್ಷ, ಇಷ್ಟು ವರ್ಷ ಎಲ್ಲಿದ್ರು, ಏನು ಮಾಡ್ತಿದ್ರು ಅಂತ ಗೊತ್ತಿಲ್ಲ ಸರ್. ನೋಡಿ ಹಲವಾರು ಜನ ಇದ್ದಾರೆ ಸರ್, ಇವ್ರಿಗೂ ಪಿಡ್ಸ್ ಬರುತ್ತೆ ಸರ್. ನಿಕೋಲಾಸ್ ನೋಡಿ, ಅವ್ರಿಗೂ ದಿನನಿತ್ಯ ಪಿಡ್ಸ್ ಬರುತ್ತೆ ಸರ್. ಏನು ಮಾಡೋಣ ನೋಡಿ ಸರ್. ಇವರು ನಮ್ಮ ದಾಬಸ್ಪೇಟೆ ಸರ್, ಹೈವೇ ರೋಡಲ್ಲಿ ಬಿದ್ದಿರ್ತಾರೆ ಸರ್, ಟೂ ವೀಲರು. ಆ ಟೂ ವೀಲರ್ ಗಾಡಿ ಈ ವ್ಯಕ್ತಿದಲ್ಲ, ಕದ್ದಿರೋ ಗಾಡಿ. ಆ ಕದ್ದಿರೋ ಓನರು ಇವನು ಅಲ್ಲ, ಓನರು ಕಂಪ್ಲೇಂಟ್ ಕೊಟ್ಟಿರ್ತಾನೆ. ಆ ಕಂಪ್ಲೇಂಟ್ ಚೆಕ್ ಮಾಡಿ ಬಾರಪ್ಪ ನಿನ್ನ ಗಾಡಿ ತೊಗೊಂಡೋಗಂದ್ರು ಬರ್ತಾಯಿಲ್ಲ ಇವ್ರ ಗಾಡಿ ಓನರು. ಅಂದರೆ ಟೂ ವೀಲರು. ಈ ಹುಡುಗ ರೋಡಲ್ಲಿ ಬಿದ್ದುಬಿಟ್ಟಾನೆ ಸರ್, ಫುಲ್ಲು ಸೀರಿಯಸ್ಸು ಸರ್. ಈ ಕಣ್ಣೆಲ್ಲ ಇದೆಯಲ್ಲ ಸರ್, ಫುಲ್ ರೆಡ್ಡಿ ಇತ್ತು ಸರ್. ಇದು ಕಣ್ಣು ಫುಲ್ ರೆಡ್ಡಿ ಇತ್ತು, ತಲೆಯೆಲ್ಲ ಏಟಾಗಿದೆ. 20 ದಿನ ನಮ್ಮ ಟ್ರಾಫಿಕ್ ಪೊಲೀಸರು, ನಮ್ಮ ನೆಲಮಂಗಲ ತಾಲೂಕರು ಹಾಸ್ಪಿಟ್ಲಿಗೆ ತೋರಿಸಿದ್ರು. ಯಾರು ಬರಲಿದ್ದಕ್ಕೆ ಯಾರು ಏನು ಮಾಡಿದ್ರು ಹೇಳಿ ಸರ್? ಲೆಟ್ರ್ ಮಾಡಿ ನನ್ನ ಜೊತೆ ಕಳಿಸ್ಕೊಟ್ರು ಸರ್. ಈಗ ನಾನು ರೆಡಿ ಮಾಡಿದ್ದೀನಿ ಸರ್. ಒಂದಾ ಇಲ್ಲೇ, ಎರಡೂ ಇಲ್ಲೇ, ಇಲ್ಲೇ ಮಾಡ್ಕೊತಾನೆ. ಯಾಕೆಂದರೆ ತಲೆಗೆ ಪೆಟ್ಟು ಬಿದ್ದಿದೆ, ಮೆಂಟಲ್ ಆಗಿದ್ದಾನೆ ಸರ್. ಎಲ್ಲಿ ಕಳಿಸ್ಕೊಡ್ಲಿ ಈಗ ಇಷ್ಟು ಜನರನ್ನು?
ಇಷ್ಟು ಜನರನ್ನು ಸಾಕ್ತಾಯಿದ್ದೀನಿ ನೋಡಿ. ಇನ್ನೊಂದು ವಿಶೇಷವಾದ ವ್ಯಕ್ತಿ ಇವರು ದಾಸ್ ಪಟೇಲ್. ದಾಸ್ ಪಟೇಲ್ ಗ್ರಾಮದವ್ರು ಯಾರಾದರೂ ಅಣ್ಣ ತಮ್ಮದಿರು ನೋಡ್ತಾ ಇದ್ದರೆ ನೋಡ್ಬೋದು. ಯಾಕೆಂದರೆ ಯಾವ ಥರ ಇದೆ ಅಂದರೆ ಭೇದ ಭಾವ ಇಲ್ಲ ನೋಡಿ. ಎಲ್ಲರೂ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಮಕ್ಕಳ ಥರ ಸಾಕ್ಕೊಂಡು ಹೋಗ್ತಾಯಿದ್ದೀನಿ. ನನ್ನ ಫ್ಯಾಮಿಲಿ ಕೂಡ ಇಲ್ಲೇ ಸೇವೆ ಮಾಡ್ಕೊಂಡು ಹೋಗ್ತಾಯಿದ್ದೀವಿ ಸರ್. ನೋಡಿ, ಇವರು ನಮ್ಮ ನೈಟಿ ಹಾಕ್ಕೊಂಡಿದ್ರು ಸರ್. ನೈಟಿ ಹಾಕ್ಕೊಂಡು ನಮ್ಮ ದಾಬಸ್ಪೇಟೆ, ಸಾರಿ, ನಮ್ಮ ಟಿ ಬೇಗೂರ ಹತ್ರ ತಿರುಗಾಡ್ತಿದ್ರು. ಅಂಥ ವ್ಯಕ್ತಿನ ಗುರುತಿಸಿ ನಮ್ಮ ಸ್ನೇಹಿತರು ರಘು ಅಂತ ಕರ್ಕೊಂಬಂದು ನಮ್ಮ ಆಶ್ರಮಕ್ಕೆ ಈಗ ನಾವು ನೀಟಾಗಿ ನೋಡ್ಕೊತಾ ಇದ್ವಿ. ಇವರು ಮಿಲ್ಟ್ರಿ ಮ್ಯಾನ್ ಅಂತ ಹೇಳ್ತಾರೆ. ನಾನು ಗನ್ ಮ್ಯಾನ್ ಆಗಿದ್ದೆ ಅಂತ ಹೇಳ್ತಾಯಿದ್ರು. ಏನು ಹೆಸರು ನಿಮ್ಮ ಹೆಸರು? ಹಾಂ, ವಸಂತ್ ಕುಮಾರ್.
ವಸಂತ್ ಕುಮಾರ್, ವಸಂತ್ ಕುಮಾರ್ ಕುಮಾರ್.
ಈ ವಿಡಿಯೋ ಮುಖಾಂತರ ಆದರೂ ಯಾರಾದರೂ ಫ್ಯಾಮಿಲಿ ನೋಡಿದವ್ರು ಬಂದರೆ ಕಳಿಸ್ಕೊಡ್ತೀನಿ ಸರ್. ಪಾಪ ಮಕ್ಕಳಿದ್ದಾರಂತೆ, ಹಲವಾರು ಜನರಿಗೆ ಮದುವೆ ಆಗಿದೆ, ಆದರೆ ಏನು ಮಾಡ್ತೀರಾ, ಮಕ್ಕಳು ಕೆಲವರು ಆಚೆ ಹಾಕಿರ್ತಾರೆ ಸರ್. ಈ ಕಾಲದಾಗ ಏನಾಗಿದೆ ಅಂದರೆ ಸರ್, ದುಡ್ಡಿಗೆ ಬೆಲೆ ಕೊಡ್ತಾರೆ ಸರ್. ಏನು ಹೇಳಿ, ಒಂದು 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 ಲಕ್ಷ ಅಕೌಂಟಲ್ಲಿದ್ದರೆ ಅದನ್ನು ಕಿತ್ಕೊಂಡು ಹಿಂಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಆಚೆಗೆ ಹಾಕ್ಬಿಟ್ಟಿರ್ತಾರೆ, ಇಲ್ಲ ಜಗಳ ಮಾಡ್ಕೊಂಡು ಬಂದಿರ್ತಾರೆ. ಇಂಥವ್ರನ್ನ ಸೇವೆ ಸಲ್ಲಿಸ್ತಾ ಇದ್ದೀನಿ. ದಯವಿಟ್ಟು ನನಗೆ ಆಶ್ರಮ ಖಾಲಿ ಮಾಡಬೇಕು, ಯಾರಾದರೂ ಸ್ವಲ್ಪ ಜಾಗ ಕೊಡಿ ಅಂತ ನಾನು ಕೇಳ್ತಾಯಿದ್ದೀನಿ. ಯಾಕೆಂದರೆ ನನಗೀಗ ಇಷ್ಟು ಜನರನ್ನು ಎಲ್ಲಿ ಕರ್ಕೊಂಡು ಹೋಗ್ಬೇಕು, ಏನು ಮಾಡ್ಬೇಕಂತ ದೋಚ್ತಾ ಇಲ್ಲ ಸರ್.
ಮಾತಾಡಿ.
ಸರ್, ನಾವು ದಿನನಿತ್ಯ ಒಲೆಯಲ್ಲೇ ಅಡುಗೆ ಮಾಡೋದು ಸರ್. ಇಲ್ಲಿ 35 ಜನರಿಗೆ ನೋಡಿ, ಇದೇ ಒಲೆ, ಇಲ್ಲೊಂದು ಒಲೆ ಇದೆ, ಇಲ್ಲೊಂದು ಪಕ್ಕದಲ್ಲಿ ಒಂದು ಒಲೆ ಇದೆ ನೋಡಿ. ಇಲ್ಲಿ ಸೌದೆ ಕಾಣ್ತಾ ಇದೆಯಲ್ಲ, ಅವರು ಸೌದೆ ಎತ್ಕೊಡ್ತಾ ಇರ್ತಾರೆ. ಇಲ್ಲಿ ಹಾಕ್ತಾ ಇರ್ತೀವಿ ಅಡುಗೆ 3 ಟೈಮು. ನಮ್ಮ ಕಷ್ಟ ಈ ಥರ ಇದೆ ಸರ್. ಗ್ಯಾಸ್ ಕೊಡಿಸೋರು ಯಾರೂ ಇಲ್ಲ ನೋಡಿ. ನಮಗೇನು ಮಾಡೋಣ, ಪಾತ್ರೆ ಕೂಡ ಮಣ್ಣು ಹಚ್ಚಿ ಒಲೆಲಿ ಇಕ್ಬೇಕು. ಯಾಕಂದರೆ ಮತ್ತೆ ತೊಳಿಬೇಕಂದ್ರೆ ಅದು ಹೋಗ್ಬೇಕಲ್ಲ ಕರೆ. ದಿನನಿತ್ಯ ಇದೇ ರೀತಿ ಸರ್ ಮಾಡೋದು ನಮ್ಮದು ಸೇವೆ ಸಣ್ಣದು.
ಮಾತಾಡಿ.
ಹ್ಞೂ, ಅದೇ ಇವಾಗ ಎಲ್ಲರಿಗೂ ತೊಂದರೆ ಆಗೈತೆ, ಇದಾಗೈತೆ, ಪಾಪ ಅವ್ರಿಗೂ ತೊಂದರೆ ಆಗೈತೆ. ಈಗ ಜಾಗ ಬಿಡಬೇಕು ಅಂತೇಳಿ ಬಂದೈತೆ. ಈಗ ಎಲ್ಲಾದ್ರೂ ದಯವಿಟ್ಟು ಒಂದು ಸ್ವಲ್ಪ ಜಾಗ ಕೊಡಿಸಿ, ಒಂದು ಸ್ವಲ್ಪ ಅವರು ನಿಗವಾಗಿ ಎಲ್ಲಾದರೂ ಮಾಡ್ಕೊಂಡು ಚೆನ್ನಾಗಿ ಎಲ್ಲರನ್ನೂ ಕಾಪಾಡ್ಕೊಂಡು ಎಲ್ಲನೂ ಇದು ಮಾಡ್ಕೊಂಡು ಹೋಗ್ತಾರೆ. ನೀವೆಲ್ಲ ನಿಮಗೆ ಇದು.
ಸಹ ನಮಗೆ ಇರೋಕ್ಕೆ ಆಶ್ರಮ ಬಿಡು ಅಂತ ಈ ಓನರ್ ಹೇಳ್ತಾವ್ರೆ. ಸಹ ನಮಗೆ ಇರೋಕ್ಕೆ ಎಲ್ಲಾದರೂ ನಮಗೆ ಸೈಟ್ ಕೊಡಿಸಿ, ನಮಗೆ ಇರೋಕ್ಕೆ ಜಾಗ ಮಾಡಿಕೊಡಿ. ನಾವು ಇವರು ಪಾಪ ಅವರೆಲ್ಲ ಎಲ್ಲಿಂದ ಲಕ್ಷಾಂತರ ರೂಪಾಯಿ ತಂದು ತಂದು ಹಾಕ್ತಾರೆ. ನೀವು ಗೌರ್ಮೆಂಟ್ನವರೆಲ್ಲ ಸೇರಿ ನಮಗೆ ಜಾಗ ಕೊಡಿಸ್ರಿ. ನೀವು ಜಾಗ ಕೊಡಿಸ್ಲಿಲ್ಲ ಅಂದರೆ ನಾವು ರೋಡಿಗೆ ಇರಬೇಕಾಗುತ್ತದೆ. ನೀವು ದಯವಿಟ್ಟು ನಮಗಾಗಿ ನಾನು ಕೇಳ್ಕೊತ ಇದ್ದೀವಿ. ನಮಗೆ ಎಲ್ಲಾದರೂ ಸೈಟ್ ಕೊಡಿ, ಮಾಡಿಕೊಡಿ, ನಾವು ಇರ್ತೀವಿ. ನೀವು ಕೊಡಲಿಲ್ಲ ಅಂದರೆ ನಾವು ಎಲ್ಲೋಗೋಣ? ನೀವೇ ನಿಮಗೆ ಮನಸ್ಸಿದ್ದರೆ ನಮಗೆ ಜಾಗ ಕೊಡಿಸಿ, ನಮಗೆ ಸುರಕ್ಷಿತವಾಗಿ ನಮ್ಗೆ ಮಡಗಿರಿ. ನಮಗೆಲ್ಲರ್ಗು 50 40 ಜನನೂ ನಮ್ಮನ್ನು ಸೇಫ್ಟಿಯಾಗಿ ನಮ್ಮನ್ನು ಮಡಗಬೇಕು ಅಷ್ಟೇ ನಾವು ಕೇಳ್ತಾಯಿದ್ರು ಸಹ.
ನಮ್ಗೆ ಆದಾಯ ಇಲ್ಲ. ಹ್ಞೂ, ಅದಕ್ಕೆ ನೀವೇನು ಆಧಾರ ಮಾಡ್ತೀರೋ ಮಾಡೋವೆಲ್ಲ ಮಾಡಬೇಕು ನಮಗೆ. ನಾವೆಲ್ಲೋಗೋಣ? ಇಷ್ಟು ಜನ ಕರ್ಕೊಂಡು ಎಲ್ಲೋಗ್ತಾರೆ ಅವರು?
ಜಾಗ ಇಲ್ಲ, ಓನರ್ ಖಾಲಿ ಮಾಡು ಅಂತಾರೆ. ನಮಗೆ ಒಂಚೂರು ಜಾಗ ಕೊಟ್ಟು ಇಂಡಿಯಾದಾಗ ಹುಟ್ಟಿದ್ಕು ಬೆಳೆದಿದ್ಕು ಒಂಚೂರು ಸಹಾಯ ಮಾಡು ಅಂತ MLAಗೆಲ್ಲ ಹೇಳವ್ವ.
ಇವಾಗ ನಮ್ಮ ಜೊತೆ ಆಟೋ ಗಂಗಾಧರ್ ಅವರ ಧರ್ಮಪತ್ನಿ ಇದ್ದಾರೆ. ಈ ಆಶ್ರಮ ಶುರುವಾಗಿ ಎಷ್ಟು ವರ್ಷ ಆಯಿತು ಮೇಡಮ್?
ಸರ್, ಇದು ಆಶ್ರಮ ಶುರುವಾಗಿ 2 ವರ್ಷ ಆಯಿತು. ನಮ್ಮನೆಯವರು ಸೋಷಿಯಲ್ ವರ್ಕ್ ಮಾಡ್ಕೊತ ಬಂದು ಒಂದು 10 ವರ್ಷದ ಮೇಲೆ ಆಯಿತು ಸರ್.
ಮೇಡಮ್, 2 ವರ್ಷದಿಂದ ಯಾವುದೇ ರೀತಿ ನೀವು ಜನಸೇವೆ ಮಾಡ್ತಾ ಇದ್ದೀರಾ?
ಸರ್, ಇವಾಗ ಎಲ್ಲೇ ಬಿದ್ದಿದ್ರು ನಮ್ಮನೆಯವರು ಪೊಲೀಸ್ನವ್ರು ಫೋನ್ ಮಾಡ್ತಾರೆ, ಆಮೇಲೆ ಪಬ್ಲಿಕ್ ಫೋನ್ ಮಾಡ್ತಾರೆ, ತಕ್ಷಣ ಇವ್ರು ಹೋಗ್ತಾರೆ. ಇಲ್ಲೇ ಇದ್ದರೆ ತಕ್ಷಣ ಹೋಗ್ತಾರೆ. ಔಟ್ ಆಫ್ ಸರ್ವಿಸ್ ಎಲ್ಲಾದರೂ ಹೋಗಿದ್ರೆ ಹೋಗೋಕ್ಕಾಗಲ್ಲ ಸರ್.
ಮೇಡಮ್, ಇದು ಇವ್ರಿಗೆಲ್ಲ ಊಟದ ವ್ಯವಸ್ಥೆ, ಬಟ್ಟೆ ವ್ಯವಸ್ಥೆ ಯಾವ ರೀತಿ ಮಾಡ್ತಾ ಇದ್ದೀರಾ?
ಸರ್, ಊಟದ ವ್ಯವಸ್ಥೆ ನಮ್ಮ ಮನೆಯವರು ಆಟೋ ಓಡಿಸ್ತಾರೆ. ಆಟೋ ಓಡಿಸೋ ಜೊತೆಗೆ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಸ್ವಲ್ಪ ಬರ್ತಡೇ ಬಂದಾಗ ರೇಷನು, ದಿನಸಿ ಸಾಮಗ್ರಿಗಳು ಎಲ್ಲ ಕೊಡಿಸ್ತಾ ಇದ್ದಾರೆ ಸರ್. ಅಲ್ಪ ಸ್ವಲ್ಪ ಕೆಲವರಷ್ಟೇ ಕೊಡಿಸ್ತಾ ಇರೋದು.
ಈ ಆಶ್ರಮ ಏನಕ್ಕೋಸ್ಕರ ಖಾಲಿ ಮಾಡಬೇಕು ಮೇಡಮ್ ಇವಾಗ?
ಸರ್, ಇದು ಬಾಡಿಗೆ ಜಾಸ್ತಿ ಇದೆ, ಬಾಡಿಗೆ ಜಾಸ್ತಿ ಮಾಡಿದ್ದಾರೆ. ಆಮೇಲೆ ಏನೋ ರೀಸನ್ ಇದೆ ಅಂತ ಹೇಳ್ತಿ ಮಗನ ಮದುವೆ ಮಾಡಬೇಕು ಅಂತ ಹೇಳ್ತಿದ್ದಾರೆ ಅವರು. ಹಾಗಾಗಿ ಆಶ್ರಮ ಖಾಲಿ ಮಾಡಿ ಅಂತ ಹೇಳ್ತಿದ್ದಾರೆ. ದಯವಿಟ್ಟು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಎಲ್ಲರಿಗೂ, ಇಲ್ಲಿ ಎಲ್ಲಾದರೂ ಜಾಗ ಇದ್ದರೆ ದಯವಿಟ್ಟು ಕೊಡಿಸಿ. ಇಷ್ಟೊಂದು ಜನ ಬೀದಿಗೆ ಬೀಳ್ತಾರೆ, ಆಶ್ರಮ ಖಾಲಿ ಮಾಡಿದ್ರೆ ಬೀದಿಗೆ ಬೀಳಬೇಕಾಗುತ್ತೆ ಇಷ್ಟೊಂದು ಜನ ಪಾಪ. ದಯವಿಟ್ಟು ಜಾಗ ಎಲ್ಲಾದರೂ ಇದ್ದರೆ ಕೊಡಿಸಿ.
ಮೇಡಮ್, ನೀವು ಆಶ್ರಮದ ಕೆಳಗಡೆ ಇದ್ದೀರಾ, ಆಶ್ರಮದ ಜೊತೆನೇ ದಿನನಿತ್ಯ ಇಲ್ಲೇ ಇರ್ತೀರಾ. ಇಲ್ಲಿ ವ್ಯವಸ್ಥೆ ಯಾವ್ಯಾವ ರೀತಿ ಇದ್ದಾರೆ, ಒಬ್ಬೊಬ್ರು ಕಂಡೀಷನ್ ಯಾವ್ಯಾವ ರೀತಿ ಇದೆ?
ಸರ್, ಒಂದು 3-4 ಜನ ಬೆಡ್ ರಿಡನ್ ಇದ್ದಾರೆ, ಎಲ್ಲ ಪ್ಯಾಂಟ್ ಒಳಗೆ ಎಲ್ಲ ಮಾಡ್ಕೊತಾರೆ. ಇನ್ನು ಪಿಟ್ಸ್ ಬಾರೋರು ಇದ್ದಾರೆ, ಇದು BP, sugar, ಆಮೇಲೆ ಅಷ್ಟೇ ಸರ್. ಅರಣಿಯವರು ಇದ್ದಾರೆ, ಅರಣಿ ಇದೆ. ಕೆಲವರು ಮಾನಸಿಕ ಅಸ್ವಸ್ಥರು ಸರ್. ಇವಾಗ ನಾವೇನಾದರೂ ಹೇಳಿದರೆ ಅವರೇನೋ ಹೇಳ್ತಾರೆ, ಹೊಡೆಯೋಕ್ಕೆಲ್ಲ ಬರ್ತಾರೆ, ಬೈತಾರೆ. ಅನುಸರಿಸ್ಕೊಂಡು ಹೋಗ್ಬೇಕು. ನಮ್ಮನೆಯವ್ರ ಥರನೇ ನಮ್ಮ ಅಣ್ಣ, ತಮ್ಮ, ಅಪ್ಪ, ಬಂಧು ಬಳಗ ಅಂತ ಅಂದ್ಕೊಂಡು ತಿಳ್ಕೊಂಡು ಅವ್ರ ಸೇವೆ ಮಾಡ್ಕೊಂಡು ಹೋಗ್ತಾ ಇರಬೇಕು ಸರ್. ಬಿಟ್ಟು ನೆಲಮಂಗ್ಲ ಶ್ರೀನಿವಾಸ್, ಎನ್ ಶ್ರೀನಿವಾಸ್ ಸರಿಗೆ ದಯವಿಟ್ಟು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಇಲ್ಲೇ ನೆಲಮಂಗ್ಲದ ಹತ್ರ ಎಲ್ಲಾದರೂ ಚಿಕ್ಕ ಜಾಗನಾದರೂ ಕೊಡಿಸಿ ಸರ್. ಇಷ್ಟೊಂದು ಜನ ಬೀದಿಗೆ ಬೀಳ್ತಾರೆ, ಜಾಗ ಕೊಡಿಸ್ಲಿಲ್ಲ ಅಂದರೆ ದಯವಿಟ್ಟು ಕೈ ಮುಗಿದು ಕೇಳ್ಕೊತಾ ಇದ್ದೀವಿ. ಎಲ್ಲಾದರೂ ಇದ್ದರೆ ಜಾಗ ಕೊಡಿಸಿ, ನಮಗೊಂದು ಸ್ವಲ್ಪ ಅನುಕೂಲ ಆಗುತ್ತೆ. ಇಷ್ಟೊಂದು ಜನ ಸೇವೆ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಮುಂದಕ್ಕೂ ಇದೇ ಥರ.
ಇದು ಎಲ್ಲರಿಗೂ ಹೇಳ್ತಿಲ್ಲ, ಕೆಲವರಿಗಷ್ಟೇ ಹೇಳ್ತಿರೋದು. ಕುತ್ಕೊಂಡು ವಿಡಿಯೋ ನೋಡಿದಷ್ಟು ಸುಲಭ ಅಲ್ಲ ಈ ಕೆಲಸ ಮಾಡೋದು, ಕುತ್ಕೊಂಡು ಕಮೆಂಟ್ ಮಾಡಿದಷ್ಟು ಸುಲಭ ಅಲ್ಲ. ಇಲ್ಲಿ ಬಂದು ಸ್ವಲ್ಪ 2 ದಿನ ವರ್ಕ್ ಮಾಡಿ ಗೊತ್ತಾಗುತ್ತೆ ನಿಮಗೆ ಎಷ್ಟು ಕಷ್ಟ ಆಗುತ್ತೆ ಇಲ್ಲಿ, ಇವ್ರ ಜೊತೆ ಹೇಗೆ ಒದ್ದಾಡ್ಬೋದು, ಹೇಗೆ ತಾಳ್ಮೆಯಿಂದ ವರ್ತನೆ ಮಾಡಬೇಕು ಅಂತ ಗೊತ್ತಾಗುತ್ತೆ. ಸುಮ್ಮನೆ ಅಲ್ಲಿ ಕುತ್ಕೊಂಡು ಬ್ಯಾಡ್ ಕಮೆಂಟ್ ಹಾಕೋದಲ್ಲ. ಒಬ್ಬ ಆಟೋ ಡ್ರೈವರ್ ಆಗಿಬಿಟ್ಟು ಇಷ್ಟೊಂದು ಜನಕ್ಕೆ 35 ಜನಕ್ಕೆ ಸೇವೆ ಸಲ್ಲಿಸ್ಕೊಂಡು ಹೋಗ್ತಿರೋದು ಏನು ಸುಲಭವಾದ ಮಾತಲ್ಲ. ಸುಮ್ಮನೆ ಅಲ್ಲಿ ಕುತ್ಕೊಂಡು ಬ್ಯಾಡ್ ಕಮೆಂಟ್ ಹಾಕೊಂತ ಅಯ್ಯೋ ದುಡ್ಡು ಮಾಡ್ತಾನೆ ಹೆಸ್ರು ಮಾಡ್ತಾನೆ, ದುಡ್ಡು ಮಾಡೋದು ಹೆಸ್ರು ಮಾಡೋದು ಇದೊಂದೇ ಮಾಡೋದಲ್ಲ, ಬೇರೆ ನಾನಾಂತರ ಕೆಲಸಗಳಿವೆ, ಅದರಲ್ಲೂ ದುಡ್ಡು ಹೆಸ್ರು ಎಲ್ಲ ಮಾಡ್ಬೋದು. ಇದೇ ಯಾಕೆ ಆರಿಸ್ಕೊಂಡಿರೋದು ಅಂದರೆ ನಮ್ಮನೆಯವ್ರ ಅತ್ತೆ ಮಾವನ್ನ ಸಾಕೋಕ್ಕಾಗಲಿಲ್ಲ ಅವರಿಗೆ ಆ ಕಾಲದಲ್ಲಿ. ಯಾಕೆಂದರೆ ಅವ್ರು ಇನ್ನೂ ಚಿಕ್ಕ ಹುಡುಗ ಇದ್ದರು, ಆಗಕ್ಕೆ ಸಾಕೋಕ್ಕಾಗಿಲ್ಲ. ಅವ್ರ ಅಮ್ಮ ಕಾಯಿಲೆಯಿಂದ ತೀರೋಗಿದ್ದ ಕಾರಣದಿಂದ ಇವರಲ್ಲಿ ಅವ್ರ ಅಪ್ಪ ಅಮ್ಮನ ನೋಡ್ಕೊತ ಇದ್ದಾರೆ ಅಷ್ಟೇ. ಸುಮ್ಮನೆ ಸುಖ ಸುಮ್ಮನೆ ಇವು ಏನೇನೋ ಮಾತಾಡೋದಲ್ಲ. ದಯವಿಟ್ಟು ಮಾತಾಡೋಕ್ಕಿಂತ ಮುಂಚೆ, ಕಮೆಂಟ್ ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ ಕಮೆಂಟ್ ಮಾಡಿ ಮಾತಾಡಿ.